ಹಾಸನಾಂಬಗೆ ನಾನು ಇದೇ ಸ ಫಸ್ಟ್ ಟೈಮು.
ಪ್ಲ್ಯಾನ್ ಮಾತ್ರ ನಂದಿರುತ್ತೆ, ಎಕ್ಸಿಕ್ಯೂಟ್ ನಂದಿರುತ್ತೆ, ಪರ್ಮಿಷನ್ ಮಾತ್ರ ಸಾಹೇಬ್ರ ಕಡೆಯಿಂದ ಬರಬೇಕು. ಸೊ ಹಾಗಾಗಿ ನನ್ನ
ಕುಡಿಯೋ ನೀರು ಕಣೆ ಯಾಕೋ.
ಅಲ್ಲಿ ಬೇರೆಯವರು ಹಿಂದೆ ಬರೋರು ತುಂಬಾನೇ ಚೆನ್ನಾಗಾಯಿತು. ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ವಿ. ಹಾಗೇನೆ ಅದಕ್ಕೂ ಟೋಕನ್ ಕೊಟ್ಬಿಟ್ಟು ಎಲ್ಲ ಅನ್ನಿಸ್ತು. ಸೊ
ಏನಮ್ಮ ವಾಟರ್ can ಎಲ್ಲ ಮಧ್ಯರಾತ್ರಿಲೆಲ್ಲ ಫುಲ್ ಬೇಜಾನ್ ಭರ್ಜರಿಯಾಗಿ ಓಡಾಡ್ತಿದ್ಯಾ?
ಸೊ ಹೌದು, ಹಾಸನಾಂಬ ದೇವಸ್ಥಾನದಲ್ಲಿ ದರ್ಶನ ಸ್ಟಾರ್ಟ್ ಆಗಿದೆಯಲ್ವಾ, ಸೊ ಹಾಗಾಗಿ
ಯಾಕೆ? ಪಾಪ ಬಿಸ್ಕೆಟ್ ಆಗೋರ್ಗು ವ್ಯಾಪಾರ ಮಾಡ್ಸಲ್ಲ. ಪಾಪ ಬೇಕ್ರಿಗಳು ಅವ್ರು ಇಟ್ಕೊಂಡಿರೋರು ಅವ್ರ ಅಕ್ಕಪಕ್ಕ ಏನಾಗಬೇಕು, ಬಿಸ್ಕೆಟ್ ಎಲ್ಲ ಮನೇಲೆ ತಗೊಂಡು ಹೋಗ್ರಿ ನೀವು.
ಹಾಂ ಮತ್ತು ಚೇಂಜು ಚೇಂಜ್ ಎಲ್ಲ ತೊಗೋಬೇಕು. So hi all, welcome back to my channel ShakkuDhanu Kannada vlog. So ಇವತ್ತು ಭಾನುವಾರ ಬೆಳಗಿನ ಜಾವ ಅಲ್ಲ, ಮಧ್ಯರಾತ್ರಿ ಎರಡು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಏನಂತಂದರೆ ಹಾಸನಾಂಬಗೆ ನಾನು ಇದೇ ಸ ಫಸ್ಟ್ ಟೈಮು. ತುಂಬ ಸಲ ಅಂದ್ಕೊಳ್ತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತೇಳಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಈ ಸಲ ಹೋಗ್ಬಿಟ್ಟು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಮಧ್ಯರಾತ್ರಿ ಹೋದರೆ ಹೊರಟ್ರೆ, ಇವಾಗ ಹೊರಟ್ರೆ ನಾವು ತ್ರೀ ಅವರ್ಸ್ ತೋರಿಸ್ತಾ ಇದೆ ಮ್ಯಾಪಲ್ಲಿ. Max to max four hours ಆಗ್ಬೋದು. ಇವಾಗ ಹೋದರೆ ಒಂದು ಆರು ಗಂಟೆ ಅಂದರೆ ಒಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ದರ್ಶನ ಮುಗಿಯುತ್ತೆ. ಮತ್ತು ಶಾಪ್ ತೆಗಿಯೋ ಅಷ್ಟರಲ್ಲಿ ಬರ್ಬೋದು ಅನ್ನೋ ಕ್ಯಾಲ್ಕುಲೇಷನಿಂದಾಗಿ ಇವಾಗ ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿ ಇವಾಗ ಇನ್ನೇನು ಹೊರಡ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಹೇಗಾಗುತ್ತೆ hasanambadarshana ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ನಿರ್ವಹಣಾರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಟೈಮ್ ಆಗಿದೆ, ಹೊರಡೋಣ. ನೋಡಿ, ಎರಡೂವರೆ ರಾತ್ರಿ, ಸಾರಿ ಎರಡು ಎರಡು ಗಂಟೆ ರಾತ್ರಿ, ಯಾರೂ ಇಲ್ಲ, ನಾವು ಮಾತ್ರ ಹೊರಟಿದ್ದೀವಿ ಇವಾಗ. ತಿರುಗಿಸು ಜುಜು ಮಿಸ್ಸು.
ಸೊ ನಾವಿವಾಗ ಎರಡು ಕಾಲಾಗಿದೆ ಮನೆಯಿಂದ ಹೊರಟಿದ್ದೀವಿ. ನಿರ್ವಹಣ ಕೂಡ ರೆಡಿಯಾಗಿದ್ದಾರೆ, ನಿರ್ವಹಣ ಮತ್ತು ಐಶ್ವರ್ಯ. ಇನ್ನು ನಾವು ಮಕ್ಕಳನ್ನ ಕರ್ಕೊಂಡು ಕರ್ಕೊಳ್ತಾ ಇಲ್ಲ ಇವತ್ತು, because Sunday ಆಗಿರೋದ್ರಿಂದ ಹೆವಿ ರಶ್ ಇರ್ತಾರೆ ಅನ್ನೋದು ನಮ್ಮ ಒಪಿನಿಯನ್ನು. ಮತ್ತು ಮಕ್ಕಳನ್ನ ಕರ್ಕೊಂಡು ಅಲ್ಲಿ ಜಂಜಾಟ ಆಗೋದು ಬೇಡ ಅಂತೇಳಿ ಮಕ್ಕಳನ್ನ ಕರ್ಕೊಂಡಿಲ್ಲ, ನಾವು ಐದು ಜನ ಮಾತ್ರನೇ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ನೋಡಬೇಕು ಎಷ್ಟು ಗಂಟೆಗೆ ರೀಚ್ ಆಗ್ತಾಯಿವಿ ಅಂತೇಳಿ, ಹೇಗಾಗತ್ತೆ ದರ್ಶನ ಅಂತೇಳಿ. ನಾನಂತೂ ವೆರಿ ಕ್ಯೂರಿಯಸ್ ಆಗಿದ್ದೀನಿ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಹಾಸನಾಂಬಗೆ. ಧನು, ಇದಕ್ಕೆ ಮುಂಚೆ ನೀನು ಹೋಗಿದ್ದಾ?
ಹೋಗಿಲ್ಲ.
ನಾನು ಇದು ಫಸ್ಟ್ ಟೈಮ್.
ಸೊ ನಾನು ನಮ್ಮ ಧನು ಎಲ್ಲ ಇದೆ ಫಸ್ಟ್ ಟೈಮ್ ಹಾಸನಾಂಬಗೆ ಹೋಗ್ತಾ ಇರೋದು. ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ನಾನೇನೇನೆ. ಆಗುತ್ತಾ ಓಡ್ಸೋಕ್ಕೆ?
ಹ್ಞೂ.
ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಾನೇ ಪ್ಲ್ಯಾನ್ ಮಾಡೋದು ಯಾವತ್ತೇ ಆಗಲಿ ಏನಾದರೂ ಇದ್ದರೆ. ಸೊ ಅದಕ್ಕೆ ಧನುನ ಕೇಳೋದು ಫಸ್ಟು, ಓಕೆನಾ ಏನು ಅಂದ್ಬಿಟ್ಟು. ಹ್ಞೂ ಓಕೆನಾ ಏನು ಅಂದ್ಬಿಟ್ಟು ಅವ್ರು ಹೇಳಿದ್ಮೇಲೆ ಕನ್ಫರ್ಮ್ ಆಗೋದು. ಪ್ಲ್ಯಾನ್ ಮಾತ್ರ ನಂದಿರುತ್ತೆ, ಎಕ್ಸಿಕ್ಯೂಟ್ ನಂದಿರುತ್ತೆ, ಪರ್ಮಿಷನ್ ಮಾತ್ರ ಸಾಹೇಬ್ರ ಕಡೆಯಿಂದ ಬರಬೇಕು. ಸೊ ಹಾಗಾಗಿ ನಾನು ಮೊನ್ನೆ ಹಿಂಗೆ ಕುಂತಿದ್ದೆ. ಆ್ಯಕ್ಚುಲಿ ಮುಂಚೆನೇ ಯೋಚನೆ ಮಾಡಿದ್ದೆ, ನಾವು ಯಾವತ್ತೂ ಹೋಗಿಲ್ಲ, ಹೋಗಿ ಬರೋಣ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ. ಸರಿ ಆಯಿತು ಅಂತೇಳಿ ಹೇಳಿತ್ತು. ಮೊನ್ನೆ ತಾನೇ ನಾವು ಕೂಡ ಟ್ರಿಪ್ನ ಮುಗಿಸ್ಕೊಂಡ್ ಬಂದಿದ್ವಿ. ಮೂರು ದಿನದಿಂದ ಹೋಗಿ ಬಂದು ಮೂರು ದಿನಕ್ಕೆ ಕರೆಕ್ಟು ಹಾಸನಾಂಬದು ಏನು ದರ್ಶನ ಸ್ಟಾರ್ಟ್ ಆಗಿದೆಯಲ್ವ. ಮತ್ತು ಆಮೇಲೆ ಎಕ್ಸಾಮ್ಸ್, ಹುಡುಗರ್ಗೆ ಎಕ್ಸಾಮ್ಸ್ ಇವಾಗ ನಡೀತಾ ಇದೆ. ಹುಡುಗರ್ಗೆ ಎಕ್ಸಾಮ್ಸು ಮತ್ತು ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಕೂಡ ಹೋಗೋ ಥರ ಇರಲ್ಲ ದೇವಸ್ಥಾನಕ್ಕೆ ಆ ಟೈಮಲ್ಲಿ. ಹಾಗಾಗಿ ಸರಿಯಪ್ಪ ಇವತ್ತು ಹೋಗಿ ಬಂದ್ಬಿಡೋಣ, ಸಂಡೇ ಹೋಗಿ ಬರೋಣ ಅಂತೇಳಿ ನಾವೆಲ್ಲ ಫ್ರೈಡೇ ಪ್ಲ್ಯಾನ್ ಮಾಡಿಕೊಂಡು ಆನ್ಲೈನಲ್ಲಿ ವಾಟ್ಸಪ್ಪಲ್ಲೇ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ನೋಡುವ ಹೇಗಾಗತ್ತೆ ಅಂತೇಳಿ, ಓಕೆನಾ? ಎಲ್ಲಿದ್ದನ್ನು ಕುಮಾರ್, ಏನು ಸಮಾಚಾರ?
ಏನು ಹೇಳೋಣ, ಹೇಳ್ಬೇಕೆಲ್ಲ.
ಸೊ ನಿದ್ದೆನೇ ಮಾಡಿಲ್ಲ ನಾವು. ಆ್ಯಕ್ಚುಲಿ ಟ್ರಿಪ್ಗೆ ಹೋಗಿ ಬಂದಮೇಲೆ ಎಲ್ಲ ಬಟ್ಟೆಗಳ ರಾಶಿನೇ ಇತ್ತು. ಮಡ್ಚೋದಾಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಹುಡುಗರು ಸ್ಕೂಲಿಗೆ ರೆಡಿ ಮಾಡೋದು, ಈ ಎಡವಡಿಲಿ ಮನೆಯೆಲ್ಲ ನೀಟಾಗಿ ಕ್ಲೀನೇ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹುಡುಗರು ಇಲ್ಲ, ನಮ್ಮ ಮಾವ ಮನೆಗೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಬೇಗನೆ ಮನೆಗೆ ಬಂದ್ಬಿಟ್ಟು ಧನು ಬರೋ ಅಷ್ಟರಲ್ಲೆಲ್ಲ ಕ್ಲೀನಿಂಗ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಮೀನ್ಸ್ ಕ್ಲೀನಿಂಗ್ ಮೀನ್ಸ್ ಎಲ್ಲ ಬಟ್ಟೆ ಎಲ್ಲ ಇದು ಮಾಡಿದೆ. ಇನ್ನು ಮಾಪಿಂಗ್ ಮಾತ್ರ ಬ್ಯಾಲೆನ್ಸ್ ಇತ್ತು. ಸೊ ಊಟ ಎಲ್ಲ ಆದಮೇಲೆ ಮಾಪಿಂಗ್ ಮಾಡೋಣ ಅಂತೇಳಿ ಊಟ ಮುಗಿಸ್ಕೊಂಡು ಅದಾದಮೇಲೆ ಮಾಪಿಂಗ್ ಮಾಡಿಕೊಂಡು ಪೂಜೆ ಮಾಡಿ ಹೊರಟ್ವಿ. ಯಾಕೆಂದರೆ ದೇವಸ್ಥಾನಕ್ಕೆ ಹೊರಡ್ತಾ ಇರೋದಲ್ವ. ಸೊ ಹಾಗಾಗಿ ನನಗೇನಂದರೆ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂದರೆ ಮನೇಲಿ ಪೂಜೆ ಮಾಡಿ ನೆಮ್ಮದಿಯಾಗಿ ಆರಾಮ್ಸೆ ಹೋಗಿ ಬರಬೇಕು, ಇದು ನನ್ನ ಪಾಲಿಸಿ. ಸೊ ಹಾಗಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಸೊ ನೋಡಿ ಬಂದರು ಇವಾಗ.
ಅದೇನದು?
ನೀರು.
ಕಾಣಿಸ್ತಾ ಇದ್ದಾರಾ ಗೊತ್ತಿಲ್ಲ. ಹಾಯ್ ಮಾಡಿ.
ನೀರು ಕಣೋ, ಕುಡಿಯೋ ನೀರು ಕಣೋ.
ನನ್ನ
ಯಾಕೋ ಅದೇನು ಇಕ್ಕ ಅದೇ ಬಾಟ್ಲು.
ಇನ್ನು ರೋಡಂತೂ ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿ ಸ್ಮೂತ್ ಡ್ರೈವ್ ಆಯಿತು. ನಾವು ಇಲ್ಲಿ ಅಮ್ಮಮ್ಮ ಅಂದರು ಮ್ಯಾಕ್ಸ್ ಟು ಮ್ಯಾಕ್ಸ್ ಎರಡೂವರೆ ಆಗಿತ್ತು ಬಿಟ್ಟಾಗ. ಹಾಗೆ hasan ದೇವಸ್ಥಾನ ರೀಚ್ ಆದಾಗ ಐದು ಕಾಲಾಗಿತ್ತು. ಸೊ ಕಾರ್ ಪಾರ್ಕಿಂಗಲ್ಲಿ ಕಾರ್ನ ಕೂಡ ಪಾರ್ಕ್ ಮಾಡಿಬಿಟ್ಟು ನಾವಿವಾಗ ಒಂದು ಆಟೋ ತೊಗೊಂಡು ದೇವಸ್ಥಾನ ದರ್ಶನದ ಕ್ಯೂಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ದೇ ಸಪ್ರೇಟ್ ಕಾಲಮು, ತೌಸಂಡ್ ರುಪೀಸ್ದೇ ಸಪ್ರೇಟ್ ಕ್ಯೂ, ಹಾಗೆ ಫ್ರೀ ದರ್ಶನದೇ ಸಪ್ರೇಟ್ ಕ್ಯೂ ಇತ್ತು. ಸೊ ನಾವು ಅಲ್ಲಿ ಇಲ್ಲಿಗೆ ಬಂದಾಗ ಅಲ್ಲಿ ಕೌಂಟರ್ ಥರ ಇರ್ತಾರೆ, ಅಲ್ಲಿ ಕ್ಯೂ ಆರ್ ಕೋಡ್ ನಮಗೇನು ಬುಕ್ಕಿಂಗ್ ಮಾಡಿದಾಗ ಕ್ಯೂ ಆರ್ ಕೋಡ್ ವಾಟ್ಸಪ್ಪಲ್ಲಿ ಬಂದಿರುತ್ತೆ, ಅದನ್ನು ಅಲ್ಲಿ ತೋರಿಸಿದ್ರೆ ಅವರು ಸ್ಕ್ಯಾನ್ ಮಾಡಿಬಿಟ್ಟು ನಮಗೆ ಟಿಕೆಟ್ನ ಕೂಡ ಕೊಡ್ತಾರೆ, ಫಿಸಿಕಲ್ ಟಿಕೆಟ್ನ. ಮತ್ತು ಇಲ್ಲಿ ಬಂದು ತೊಗೊಳ್ಳೋರು ಕೂಡ ತೊಗೋಬೋದು, ಕ್ಯಾಶ್ನ ಪೇ ಮಾಡ್ಬಿಟ್ಟು ಆಫ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇರ್ಬೋದು ಫುಲ್ಲು ಕ್ಲಿಯರ್ ಇತ್ತು. ನಾವು ಏನಿಲ್ಲ ಅಂದರೂ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಪೂಜೆ ದರ್ಶನ ಪ್ರಸಾದ ಎಲ್ಲ ತಿನ್ಕೊಂಡು ಆಚೆ ಬಂದಿದ್ವಿ. ಅಷ್ಟು ಈಸಿಯಾಗಿ ಅಷ್ಟು ನೀಟಾಗಿ ದರ್ಶನ ಆಯಿತು. ಬಟ್ ಏನಂದರೆ ಒಳಗಡೆ ಫೋಟೋಸ್ ಎಲ್ಲ ತೆಗಿಯೋಷ್ಟು ಆಗಲ್ಲ, ಯಾಕೆಂದರೆ ಅಲ್ಲಿ ಪೊಲೀಸ್ ಇರ್ತಾರಲ್ವಾ, ಸೊ ಅವರು ಕಳಿಸ್ತಾ ಇರ್ತಾರೆ ಹೋಗಿ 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 ಅಂತೇಳಿ. ಯಾಕೆಂದರೆ ರಶ್ ಆಗಬಾರ್ದು ಮತ್ತು ಬೇರೆಯವರು ಹಿಂದೆ ಬರೋರು ಕಾಯಬಾರ್ದು ಅಂತೇಳಿ ಸೊ ಮೂವ್ ಮಾಡಿಸ್ತಾ ಇರ್ತಾರೆ. It's okay, video capture ಮಾಡೋಕ್ಕಾಗಿಲ್ಲ, ಆದ್ರೂ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಹಾಗೆ ದೇವಸ್ಥಾನಕ್ಕೆ ಅಲಂಕಾರ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಒಂಥರ ಏನೋ ಒಂಥರ ದೇವ್ರನ್ನ ನೋಡ್ತಿದ್ದಂಗೆ ಸಖತ್ತು ಖುಷಿ, ಒಂಥರ ಪಾಸಿಟಿವ್ ವೈಬ್ ಎಲ್ಲ ಬರ್ತಾ ಇರುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ದರ್ಶನ ಅಂತೂ ಕಣ್ ತುಂಬ ದರ್ಶನ ಮಾಡಿಕೊಂಡು ಅದಾದಮೇಲೆ ಆಚೆ ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಅನ್ನಿಸ್ತು, ಅಯ್ಯೋ ಇಷ್ಟು ಈಸಿಯಾಗಿ ದರ್ಶನ ಆಗುತ್ತೆ ಅಂದರೆ ಮಕ್ಕಳನ್ನೂ ಕೂಡ ಆರಾಮಾಗಿ ಕರ್ಕೊಬರ್ಬೋದಿತ್ತಲ್ಲ ಅಂತೇಳಿ. ಬಟ್ ಆಮೇಲೆ ಅನ್ನಿಸ್ತು, ಅಯ್ಯೋ ಇನ್ ಕೇಸ್ ಏನಾದರೂ ಜಾಸ್ತಿ ರಶ್ ಆಗೋಗಿದ್ರೆ ಮಕ್ಳನ್ನ ಕರ್ಕೊಂಬರೋದೆಲ್ಲ ಕಷ್ಟ ಆಗ್ತಾಯಿತ್ತು ಅಂತೇಳಿ. ಸೊ ಬೈ the way, ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಈ ಥರ ಫ್ಲವರ್ ಡೆಕೋರೇಷನಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ. ಏನೋ ಒಂಥರ ನೋಡೋಕ್ಕೆ ಏನೋ ಒಂಥರ ಖುಷಿ ಆಯಿತು. ಒಳಗಡೆ ಅಂತೂ ಫೋಟೋಸ್ ವಿಡಿಯೋಸ್ ತೊಗೊಳಕ್ಕಾಗಿಲ್ಲ ಅಲ್ಲ. ಸೊ ಆಚೆ ಬಂದು ಇದನ್ನೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ಹೊರಗಡೆ ಬಂದರೆ ಲಾಡು ಕೂಡ ಫ್ರೀ ಇರುತ್ತೆ, ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ದಕ್ಕೆ ಮತ್ತು ತೌಸಂಡ್ ರುಪೀಸ್ದಕ್ಕೆ ಲಾಡು ಕೂಡ ಫ್ರೀ ಇರುತ್ತೆ. ಅದೇ ಸಪ್ರೇಟ್ ಸಪ್ರೇಟ್ ಕೌಂಟರ್ ಕೂಡ ಇದೆ ಅಲ್ಲಿ. ಫ್ರೀ ಲಾಡು ಅಲ್ಲದೆ ನೀವು ಬೇಕಂದರೆ ಲಾಡನ್ನ ಪರ್ಚೇಸ್ ಕೂಡ ಮಾಡ್ಬೋದು, ಅದಕ್ಕೆ ಸಪ್ರೇಟ್ ಕೌಂಟರ್ ಇದೆ. ಇನ್ನು
ಇನ್ನು ಬುಕ್ಕಿಂಗ್ ಮಾಡೋಕ್ಕೆ ಹೆಂಗೆ ಅಂತೆಲ್ಲ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ. ಸೊ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಸಾಕು, ನೆಕ್ಸ್ಟ್ ಎಲ್ಲ ಅವರೇನೆ ನಿಮಗೆ ಅಸಿಸ್ಟ್ ಮಾಡ್ತಾರೆ.
ಇನ್ನು ಇದು ನೋಡಿ, ಪ್ರಸಾದ ಕೊಡ್ತಾ ಇರೋದು, ಅದಕ್ಕೂ ಕೂಡ ಫ್ರೀ ಟೋಕನ್ನು, ಬಟ್ ಟೋಕನ್ ಇಸ್ಕೋಬೇಕು, ಫ್ರೀಯಾಗಿರುತ್ತೆ ಪ್ರಸಾದ. ಅದಕ್ಕೂ ಟೋಕನ್ ಕೊಟ್ಬಿಟ್ಟು ಅದಕ್ಕೂ ಸಪ್ರೇಟ್ ಸಪ್ರೇಟ್ ಕ್ಯೂ ಮಾಡಿ ಕೊಡ್ತಾಯಿದ್ರು. ಮತ್ತು ಅಲ್ಲಿ dustbin, wash basin means hand ವಾಶ್ಗೆ ಮತ್ತು ಡ್ರಿಂಕಿಂಗ್ ವಾಟರ್ದು ಎಲ್ಲ ಫೆಸಿಲಿಟಿನೂ ಸೂಪರಾಗಿ ಮಾಡಿದರು. ನಿಜವಾಗ್ಲೂ ಸಖತ್ತಾಗಿ ಈ ಸಲ ಸಿಸ್ಟಮ್ ಇದೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ನಮಗೇನು ಖುಷಿ ಗೊತ್ತಾ, ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ದರ್ಶನ ಎಲ್ಲ ಮುಗ್ದೋಯ್ತಲ್ಲ, ಇಷ್ಟು ಈಸಿಯಾಗಿ ನಮಗೆ ದರ್ಶನ ಮುಗಿಯುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಮತ್ತು ನಾವು ಹೋದಾಗ ಲೈ ಅದು ಸ್ವಲ್ಪ ಇನ್ನೂ ಕತ್ಲೆ ಕತ್ಲೆ ಇದ್ದಿದ್ದ ಕಾರಣ ಲೈಟಿಂಗ್ಸು ನೋಡೋಕ್ಕೆ ಚೆನ್ನಾಗಿ ಸಿಕ್ತು. ಸೊ ಸೂಪರ್ ಹ್ಯಾಪಿ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ idlimamuhotel ಅಂತಿದೆಯೇ, ಇಲ್ಲಿಗೆ ಚೆನ್ನಾಗಿರುತ್ತೆ ಇಡ್ಲಿ ಅಂತೇಳಿ ರೀಲ್ಸಲ್ಲೆಲ್ಲ ನೋಡಿದರು. ಸರಿ ಆಯಿತು, ನಾವು ಕೂಡ ಟ್ರೈ ಮಾಡೋಣ ಅಂತೇಳಿ ಬೆಳಗ್ಗೆ ಆರೂವರೆಗೆ ನಾವು ಅಲ್ಲಿ ಹೋಗಿ ರೀಚ್ ಆಗಿದ್ವಿ. ಬಟ್ ಅಲ್ಲಿ ಓಪನ್ ಆಗೋದೇ ಏಳು ಗಂಟೆಗೆ. ಸರಿ ಆಯಿತು, ವೆಯ್ಟ್ ಮಾಡಿ ತೊಗೊಂಡ್ವಿ. ಅದ್ರ ಮೇಲೆ ತುಪ್ಪ ಹಾಕಿ ಮತ್ತು ತುಪ್ಪದಲ್ಲಿ ಕರ್ದಿರೋ ಈರುಳ್ಳಿ ಹಾಕಿರ್ತಾರೆ. ಇಡ್ಲಿ ಇಡ್ಲಿ ಓಕೆ ಓಕೆ, ಚಟ್ನಿ ಏನು ಅಷ್ಟು ಚೆನ್ನಾಗಿದೆ, ನನಗೇನು ಇಷ್ಟ ಆಗಿಲ್ಲ. ಮತ್ತು ವಡೆ ಚೆನ್ನಾಗಿತ್ತು. ಪಲಾವ್ ಅಂತ ಹೇಳ್ತಾರೆ, ಬಟ್ ಅದು ರೈಸ್ ಬಾತು ಅಲ್ಲ ಪಲಾವ್ ಅಲ್ಲ, ಒಂದು ಆ ಥರ ಇತ್ತು. ನಮಗೇನೋ ಟೇಸ್ಟು ಅಷ್ಟು ಓಕೆ ಅನ್ನಿಸ್ಲಿಲ್ಲ. ಅದರಲ್ಲೆಲ್ಲ ಇಡ್ಲಿನೇ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಸೊ ಸ್ವಲ್ಪ ತಿನ್ಕೊಂಡು ಅದಾದಮೇಲೆ ಡೈರೆಕ್ಟ್ ನಾವು ಕೂಡ ಮನೆ ಕಡೆ ಬಂದ್ವಿ. ಇನ್ನು ಶಾಪ್ ಕೂಡ ಓಪನ್ ಮಾಡಿದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ hasanambadarshana, ಈ ವರ್ಷದ ದರ್ಶನದ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ.
ಹಾಗೆ ನನ್ನ ರೀಸೆಂಟ್ ಒಂದು ಶಾರ್ಟ್ಸ್ಗೆ one point eight million views ಕೂಡ ಆಗಿದೆ. Thank you so much, ನಿಮ್ಮ ಸಪೋರ್ಟ್ ಪ್ರೀತಿಗೆ ಇರಲಿ. ಹಾಗೆ ವ್ಲಾಗ್ ನೋಡ್ತಾ ಇರೋರು ಇವಾಗ ಆಲ್ರೆಡಿ ಯಾರಾದರೂ ಹಾಸನಾಂಬ ಟೆಂಪಲ್ಗೆ ಹೋಗಿ ಬಂದಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಬಾಯ್, ಟೇಕ್ ಕೇರ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.